ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಯೋಗಾಸನ ಹೀಗೂ ಮಾಡಬಹುದು ನೋಡ್ರಿ. ಇದು ಯೋಗಾಸನದ ಒಂದು ಭಂಗಿ ಎಂದು ನಾವಿಲ್ಲಿ ನಿಮಗೆ ತಿಳಿಸ್ತಿದ್ದೇವೆ. ಈಗಿನ ಕಾಲದಲ್ಲಿ ಯೋಗಾಸನ ಯಾವ ರೀತಿ ಬೇಕಾದರೂ ಮಾಡಬಹುದು ಎಂಬಂಥ ಚಿತ್ರಣವನ್ನು ನಿಮ್ಮ C N twenty three news ಚಾನಲ್ನಲ್ಲಿ ನಾವು ತೋರಿಸ್ತಿದ್ದೇವೆ. ನೋಡ್ರಿ, ಇದು ಒಂದು ಯೋಗಾಸನದ ಭಂಗಿ ಎಂದು ನಾವಿಲ್ಲಿ ನಿಮಗೆ ತಿಳಿಸಲು ಬಯಸ್ತಿದ್ದೇವೆ. ಯೋಗಾಸನಕ್ಕೆ ನಿರ್ದಿಷ್ಟವಾದಂಥ ಇಲ್ಲ, ಯಾವ ರೀತಿ ನೀವು ಯೋಗಾಸನ ಮಾಡಿ ನಿಮ್ಮ ದೇಹವನ್ನು ದೇಹದ ದಣಿವನ್ನು ತಗ್ಗಿಸಬಹುದು ಎಂಬುದನ್ನು ನಿಮ್ಮ C N twenty three news ಚಾನಲ್ನಲ್ಲಿ ನಾವಿಲ್ಲಿ ತೋರಿಸಲು ಬಯಸ್ತಿದ್ದೇವೆ. ಯೋಗಾಸನಕ್ಕೆ ಯಾವುದೇ ಭಂಗಿ ಇಲ್ಲ ಎಂಬುದು ಈ ಮಹಿಳಾ ಮಣಿಗಳ ಯೋಗಾಸನದ ನೃತ್ಯದಲ್ಲಿ ನೀವು ನೋಡಬಹುದಾಗಿದೆ. ಇದು ಒಂದು ಕಡೆ ನೃತ್ಯ ಅನಿಸಿದರೆ ಮತ್ತೊಂದು ಕಡೆ ಯೋಗಾಸನ ಅಂತಲೂ ಕರೆಯಬಹುದು ಎಂದು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಹಿಂದೆ ಸಬ್ಸ್ಕ್ರೈಬ್ ಆಗಿ.